ಕೆಂಪಕ್ಕ, ಕೆಂಪಕ್ಕ, ಕೆಂಪಕ್ಕ! ಓ ಬವ್ವ, ಕಮಲಿ ಬಾ ಒಳಿಕೆ. ಓಹೋ ಹೋ ಹೋ, ಏನಕ್ಕ, ಏನು ಎಲ್ಗೋ ಹೊಂಟ್ಕೊಂಡ್ ಕುಂತಿದ್ದಿ? ಅಯ್ಯೋ ಬವ್ವ, ಎಲ್ಲೋಗನೆ, ಎಲ್ಗೂ ಇಲ್ಲಕತ್ ಬಾ. ಏನಕ್ಕ, ಏನು ಹೊಸ ಸೀರೆ ಉಟ್ಕೊಂಡಿದ್ದಿ? ಅಯ್ಯೋ ಏನು ಹೊಸ್ತು ಸುಮ್ಕಿರು, ನೋಡ್ರು ಗೊತ್ತಾಯ್ಕಿಲ್ವಾ ಇಂಥ ಸೀರೆ ಐತಿತಿಲ್ ನಿಂತವು. ಅಯ್ಯೋ ಮಗ, ಮತ್ತೆ ನೆನೆ ದಿವಸ ನಮ್ಮ ಯಾಸದಿ ನೋಡ್ಕೊಬರೋದ ಅನ್ಕ ಊರಿಗೆ ಹೋಗಿದ್ವಾ, ನೋಡ್ಕೊಂಡ್ ಬರ್ತಾ ಇದ್ದು. ಇವರು ದುಡ್ಡು ಮಡಿಕೊಂಡಿದ್ರಂತೆ, ಯಾವಾಗಲೂ ಉಟ್ಕೊಂಡಿರೋ ಸೀರೆ ಉಟ್ಕೊತೀಯಲ್ಲ ಬಾಯ್ಲಿ ಅಂದ್ಬಿಟ್ಟು ತಕೊಟ್ರು ಕಣವ ಸೀರೆಯ ಡೈಲಿ ಯೂಸ್ಗೆ ಅಂದ್ಬಿಟ್ಟು. ಆ 10 ಸೀರೆಯ? ಏನಕ್ಕ, ಡೈಲಿ ಯೂಸ್ಗೆ 10 ಸೀರೆ ತಕೊಂಡ? ಅಯ್ಯೋ, ಇದೇ ಕಮ್ಲಿ, ಇದೇ ಕಷ್ಟ ಆಗ್ಲ ಬಾಯ್ಬಿಟ್ಟಿಯೇ, ನೊಣ ಗಿಣ ಒಕ್ಕಬಿಟ್ಟವು. ಹೆಂಗೋ ಬಿಡಕ್ಕ, ನೀನೇ ಅದೃಷ್ಟವಂತೆ ಕಣಕ್ಕ ಮಾತ್ರ. ಹೆಂಗೋ ಸುಬ್ಬಣ್ಣ ಒಳ್ಳೆ ಬುದ್ಧಿ ಕಲ್ತ್ಕೊಬಿಟ್ಟ, ಒಳ್ಳೆ ಅದೃಷ್ಟವಂತೆ ನೀನು. ನಮ್ಮನೇನು ಅವನೇ ಮುಂಡೆ ಮಗ. ಒಂದು ಸೀರೆ ಮದುವೆ ಆದ ವರ್ಷಕ್ಕೆ ಒಂದು ಸೀರೆ ತಕೊಟ್ಟನು ಕಣಕ್ಕ. ಅದಾದ್ಮೇಲೆ ಒಂದು ದಿವ್ಸ ಒಂದು ಸೀರೆ ತಕೊಟ್ಟನೇ ಅಲ್ಲ, ಯಾವಾಗಲೂ ನಾನೇ ತಗೋಬೇಕು. ನೋಡು ಸುಬ್ಬಣ್ಣ ಹೆಂಗ್ ಬುದ್ಧಿ ಕಲ್ತದೆ ಅಂದ್ಬಿಟ್ಟು. ಯಾಕೆ ಮಗ, ನೀ ಸೀರೆ ತಕೊಳಕ ಅವನೇ ತನ ಕಾಸು ಕೊಡೋದು? ಕೆಲಸ ಮಾಡ್ಬಿಟ್ಟು ದುಡ್ಡು ನಿಂತೇ ತಂದು ಕೊಡ್ತಾನೆ. ತಂದು ಕೊಡ್ತಾನೆ 1000 ಹತ್ತಕ್ಕ 500. ಅಯ್ಯೋ, ಮನೆ ಭಂಗ ಮಾಡ್ಕೊಂಡು ನಾನು ಸೀರೆ ತಕೊಂಡು ಉಟ್ಕೊಂಡಂಗೆ ಕನಕ. ಹೆಂಗಾರೆ ಅಲ್ಲಿ ಒಂದಿಸ್ಲಾರೆ ಒಂದು ಪ್ರೀತಿಯಿಂದ ಒಂದು ಸೀರೆ ಕೊಡಿಸ್ನಿಲ್ಲ ಕನಕ. ಅಯ್ಯೋ ಸುಮ್ಕಿರು, ಏನೋ ಚಿನ್ನುಗಿರು ತೆಗೆದು ಮಾಡ್ತಾಳೆ ನಮ್ಮ ಅಮ್ಮಂಗೆ ಅನ್ಕೊಂಡು ಆ ಸೀರೆ ಸುತ್ಕೋಬೇಕು, ಕಾಲ ಕಳಿಬೇಕು ಅಷ್ಟೇ. ಹೋಗ ಬರೋ ತಕೊಂಡು 10 ಸೀರೆ ಅಷ್ಟೇ ಕನಕ, ಜಾಸ್ತಿ ಸೀರೆಗಳೇ ಇಲ್ಲ. ಅಯ್ಯೋ, ಅದೇ ಕಂಗಂದಿ ಒಂದು ಬೀರ್ ತುಂಬ ಸೀರೆಗಳವೆ. ಮಡ್ಕೆ ಗಿಡ್ಕೆ ತೆಗ್ದಾಗ ನೀರು ಗಜ್ಜಿ ಬಿಟ್ಟದ್ದು ಬಿಟ್ಟು ಹಾರಾಗ್ತಿದ್ದೀರಲ್ಲ, ನೋಡಿಲ್ವಾ? ಸೀರೆಗಳ ಉಸಿದವ್ ನಿಂತವೆ, ನೀನೇ ಉಟ್ಕೊಂಡಿರೋವನ್ನೇ ಉಟ್ಕೋತೀಯಪ್ಪ. ಅಯ್ಯೋ, ನಮ್ ತವ ಯಾಕ, ನಾವು ಹಂಗೆ ಉಟ್ಕೊಳಕಿಲ್ಲ. ನೀನಾರ ಹಿಂಗೆ ಉಟ್ಕೋತೀಯ, ನಮ್ಗೆ ಇಷ್ಟ ಆಗಕ್ಕಿಲ್ಲ ಕನಕ. ನಮ್ಮ ಮನೆ ನಂಗೆ ಬೈತಾನೆ, ನಿನ್ನಂಗೆ ಯಾವ ಪಾಟಿ ಸೀರೆ ಮಡಿಕೊಂಡು ಹುಟ್ಟಿದ್ನೆ ಉಟ್ಕೋತೀಯಲ್ಲ ಅಂತ. ಅಯ್ಯೋ, ನನ್ಗೆ ಇಷ್ಟ ಆಗಕ್ಕಿಲ್ಲ ಕನಕ ಹಂಗೆಲ್ಲವ. ಏನವ, ನಾನು ಜಾಸ್ತಿ ತಕತಿದ್ದಿಲ್ಲ. ಸುಬ್ಬಣ್ಣ ಏನು ಮಾಡಿ ಹಿಂಸೆ ಮಾಡಿ ತಕೊಡ್ತು. ಇನ್ನು ಬೇಡ ಅಂದರೆ ಇನ್ನು ಯಾವಾಗಲೂ ತಕೊಡಕ್ಕಿಲ್ಲ. ಸುಮ್ಕಿರು, ತಕೊಡು ತಕೊಳ್ಳಿ ಅಂದ್ಬಿಟ್ಟು ತೆಗಿಸ್ಕೊಂಡೆ ತಗೆ. ಚೆನ್ನಾಗದ ಸೀರೆ, ಒಳ್ಳೆ ಚಂದಗನ ಕಾಣ್ತದೆ ಕನಕ. ಅಯ್ಯೋ, ಹೆಂಗೋ ನಾವಾರೇ ಉಟ್ಕೊಳ್ಳೋ ತೊಟ್ಕೊಳ್ಳೋ ಅದೃಷ್ಟ ತಂದಿಲ್ಲ, ನೀನಾರು ತಂದಿದೀಯ. ಆಗ್ಲಿಂದೆಲ್ಲವ ಆ ಊರ್ಮಿಳನ್ ಮಾಡ್ಕೊಂಡು ಅಲ್ಲಿ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂಡು ಬಾಳ ತುಸ್ತ. ಈಗ್ಲಾರೇ ರಾಣಿ ನೋಡ್ಕೊಳಕ್ ನೋಡ್ಕೊಂಡನೆ ಸುಬ್ಬಣ್ಣ ಕದ್ ಬಿಡಕ ನಿನ್ನ. ಏನು ರಾಣಿ ಸುಮ್ಕಿರ್ ಮಗ, ಎದ್ದಿ ಬಿದ್ದು ಹೋಟ್ಲ ಕೆಲಸ ಮಾಡಿದ್ರೆ ಕಣ್ ಮಗ, ಏನಿದ್ರು ಕೈ ಕೆಸರಾದ್ರೆ ಬಾಯಿ ಮೊಸರು ನಂಗೆ. ಕೆಲಸ ಮಾಡಿದ್ರೆ ಕಣವ ನಾವು ಒಂದು ಸೋಕಿ ಮಾಡಕ್ಕೆ ಯಾತ್ ಕರೆ ಅಲ್ಲಿ ಕುಂತಾಗೆ ಕುತ್ಕೊಂಡ್ರೆ ಎಲ್ಲಿ ಬಂದದು? ನಾನು ನಿನ್ನ ಕಣ್ಣು ಮಟ್ಟಿಗೆ 6 ಗಂಟೆಗೆ ಎದ್ದು ಹೋಟ್ಲಿಗೆ ಹೋದ್ರೆ ಮಗ 11 ಗಂಟೆ 12 ಗಂಟೆ ಆಯ್ತದೆ. 10 ಗಂಟೆಗೆ ಎಲ್ಲ ಮುಗಿದೋಯ್ತದೆ ಮಾರಾಟ ಮಾಡೋದೆಲ್ಲವ. ತೊಳ್ದು ಬೆಳಗಿ ಅದನ್ನ ಸೀಟಿ ಗ್ಯಾಸು ಅದು ಇದು ಸೀಟಿ ಬೆಳಗ್ಗೆ ತೊಳ್ದು ಮುಳುಗೋದಕ್ಕೆ 12 ಗಂಟೆ ಆಯ್ತದೆ ಗೊತ್ತಾ? 12 ಗಂಟೆ ಮನೆಗೆ ಬಂದು ಊಟ ಗೀಟ ಅಂದ್ಕೊಂಡು 1 ಗಂಟೆ ಆಯ್ತದೆ ಮನೆ ಕಳೋದಕ್ಕೆ. ನಾವು ಮನೆ ಕಂಡ್ರೆ 5 ಗಂಟೆ ರಾತ್ರಿಗೆ ಎದ್ದೇಳ್ಬೇಕು. ಎದ್ದು ಕಸ ತೊಡ್ದು, ಕೊಟ್ಟಿಗೆ ಕಸ ತೊಡ್ದು, ತೊಪ್ಪೆ ಗೋರಾಕಿ, ಹಾಲು ಕರ್ದು ಮುಳುಗ್ಬಿಟ್ಟು ಹೋಟ್ಲು ತಕೋಯ್ತೀನಿ. ಇನ್ನು ನನ್ನ ಇನ್ನು ಮಾಮೂಲಿ ಬಂದ್ರೆ ಮಧ್ಯದಲ್ಲಿ ಹಿಂಗೆ ಒಂದೊಂದ್ಸತಿ ಬರ್ತೀನಿ, ಇಲ್ಲಾಂದ್ರೆ ಬರೋಕೆ ಇಲ್ಲ. ಹಂಗೆ ಶ್ರಮ ಪಟ್ಟು ಕೆಲಸ ಮಾಡಿದ್ರೆ ಕಣವ ಏನಾರು ತಗೋಬೋದು. ಇಲ್ಲಾಂದ್ರೆ ಏನು ತಕೊಳಕ್ಕಾಗದು ಮಗ? ಕುಂತಂಗೆ ಕೂತ್ಕೊಂಡಿದ್ರೆ ಮಾಡೋಕ್ಕಾಯ್ತಿತ್ತ? ಹೆಂಗೋ ಆಗಿದ್ದಾಲಿ ಅಂದ್ಬಿಟ್ಟು ಒಂದು ಸಂಘದಲ್ಲಿ ದುಡ್ಡು ಎತ್ಕೊಂಡು 1 ಲಕ್ಷವ ಹೆಂಗೋ ಮಾಡಿದೆ. ಮಾಡಿಕ್ಕೆ ಒಳಗೆ ಸರಿ ಆಯ್ತು ಕಣವ. ಒಟ್ಟಿಗೆ ಬರ್ತಾರೆ ತಾಯಿ. ನಾವು ಅತಿಯಾಗ್ಲ ಲಾಭಕ್ಕೆ ಇಟ್ಕೊಳಕ್ಕಿಲ್ಲ. ಒಳ್ಳೆ ಎಣ್ಣೆ ಬಳಸ್ತೀವಿ, ಒಳ್ಳೆ ಸಾಮಾನು ಬಳಸ್ತೀವಿ ಅವ. ಒಂದು ಕೆಂಬ್ಲ ಬೇಡ್ದು, ಒಂದು ತೊಂದರೆ ಆಗ್ಬಾರ್ದು. ಆಮೇಲಿಂದ ಅದೇನೇನೋ ಹಾಕಾರಂತೆ, ಸೋಡಾ ಅಂತೂ ನಾವು ಹಾಕಕ್ಕಿಲ್ಲ ಮಗ. ಆಮೇಲಿಂದ ಏನೇನೋ ಮಸಾಲೆಗಳೆಲ್ಲ ಹಾಕಾರಂತೆ ಕಣವ, ರುಚಿ ಬರ್ಸಕ್ಕೆ. ಹಂಗೆ ಏನು ಬರ್ಸಕ್ಕಿಲ್ಲ. ಮನೇಲಿ ಹೆಂಗೆ ಮಾಡ್ತೀವೋ ಹಂಗೆ ನಾನು ಅಲ್ಲಿ ಮಾಡೋದು. ಆ ಧರ್ಮ ದಾನ ಇದು, ದಾನ ಧರ್ಮ ಇದ್ರೆ ನಮ್ಮನ್ನ ದೇವರು ಎಲ್ಲರೂ ಕಾಪಾಡ್ತಾನೆವ. ಅನ್ಯಾಯವಾಗಿ ಮೋಸವಾಗಿ ನಾವು ಹಂಗೆ ಸಂಪಾದನೆ ಮಾಡೋಕ್ಕಾಗದ? ಹಂಗಲ್ಲ ಕನಕ, ನಿನ್ ಬುದ್ಧಿ ಇಲ್ವಾ ನಿನಗೆ? ಸೋಡಾಕು, ಅನ್ನ ಜಾಸ್ತಿ ಆಯ್ತದೆ ಕನಕ. ಒಂದು ಸೇರ್ಗೆ 2 ಸೇರಷ್ಟು ಅನ್ನ ಆಯ್ತದೆ, ಉಳ್ಸ್ಕೊತದೆ. ಮದುವೆ ಮುಂಜಿಲ್ ಅದಕ್ಕೆ ತಾನೇ ಸೋಡಾ ಗಿಡ ಹಾಕೋದು. ಅಯ್ಯೋ ಬೇಡ ಕಣವ, ಹಾಲು ಉಣ್ ಮಕ್ಳೇ ಬದುಕಕ್ಕಿಲ್ಲ, ವಿಷ ಕುಡ್ದವ್ರು ಬದುಕಾರ. ಕಮ್ಲಿ ಹೇಳ್ತೀಯಲ್ಲ ನೀನು, ನಮ್ಗೆ ಕೊಡೋಷ್ಟನ್ನೇ ಕೊಡ್ಲಿ ದೇವರು. ಪರವಾಗಿಲ್ಲ, ಒಂದೇ ಸತಿ ಎದ್ದು ನಿಂತ್ಕೊಳಕ್ಕಾಕಿಲ್ಲ. ಈಗ ನಾನು ಹೇಳೋದು ಒಂದು ಹಂತನೇ ಎತ್ತಬೇಕು. ಒಂದೇ ಸತಿ ಒಂದನೇ ಹಂತದಿಂದ 10ನೇ ಹಂತಕ್ಕೆ ನೆಗೆಯಕ್ಕಾಗದ? ನೆಗೆಯಕ್ಕೆ ಹೋದ್ರೆ ಏನಾದ್ರು ಹೇಳು, ಕಾಲು ಮುರಿದೋಯ್ತದೆ. ಒಂದೊಂದಾಗ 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 ಹತ್ಕೊಂಡು ಹೋದ್ರೆ ಸುರಕ್ಷಿತವಾಗಿ ಹೋಗಿ ತಲುಪೋದಲ್ವವ? ಹಂಗೆ ಬೇಡ ಕಣವ, ನಮ್ಮದೇ ನಮಗಿಲ್ಲ, ಇನ್ನೊಬ್ರದ್ದು ಅನ್ಯಾಯವಾಗಿ ಮೋಸದಿಂದ ನಮ್ಗೆ ಬೇಡ. ಹಂಗೆ ಮೋಸ ಅನ್ಯಾಯ ಮಾಡಿದ್ರೆ ಅದು ಏನಾಗೋದು? ಅಯ್ಯೋ, ಏನೋ ನಮ್ಮ ದಾನ ಧರ್ಮ ಇದ್ರೆ, ಒಳೆತನ ಇದ್ರೆ ದೇವ್ರು ಎಲ್ಲಾರು ಕಲ್ಟಾಯಿಸ್ತಾನೆ. ನಮ್ಗೆ ಅವೆಲ್ಲ ದುರ್ಬುದ್ಧಿ ಇಲ್ಲ ಕಣ್ಮಗ. ಅಯ್ಯೋ, ನಾವು ಅಷ್ಟೇ ಕಣ್ಕೆಪ್ಪಕ್ಕ, ನೀನು ಏನಾರು ಅನ್ಕೋ, ನಾವು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಹಾದಿಗೆ ಹೋಯ್ಕಿಲ್ಲ. ನಮ್ಗೆ ಯಾಕೆ ಹಾಕಬೇಕು? ನಮ್ಗೆ ಯಾಕೆ ಬೇಕು? ಅಯ್ಯೋ, ನಾವೇ ಒಂದು ಹೋಟ್ಲು ಮಾಡೋದು ಅನ್ಕೊಂಡಿವಿ ಕನಕ. ಅಯ್ಯೋ, ಮಾಡ್ರವ ಮಾಡಿ. ಅದಕ್ಕೆ ಹೆಂಗದು ಆದಾಯ ಏನು ಎಂತು ಅಂತ ಕೇಳೋದು ಅನ್ಕೊಂಡು ಬಂದೆ ನಿಂತವು. ಅಯ್ಯೋ, ಮಾಡಿ ಅಂದರೆ ಒಳ್ಳೆ ಪದಾರ್ಥ ಬಳಸಿ ಮಾಡಬೇಕು ಕಣವ. ಕೆಮ್ಲು ಪಂಬ್ಲು ಆಗ್ಬೇಡ್ದು. ಅಚ್ಚುಕಟ್ಟಾಗಿರೋ ಸಾಮಗ್ರಿ ತಂದು ಕ್ವಾಲಿಟಿಯಾಗಿ ಮಾಡ್ಕೊಡ್ಬೇಕು. ಆಗ ಒಂದ್ಸಲ ಚೆನ್ನಾಗಿ ತಿಂದರೆ ಇಷ್ಟ ಆಗ್ಬಿಟ್ಟು ನಿಂತಕ್ಕೆ ಬರ್ತಾರೆ. ಅಯ್ಯೋ ನೋಡವ, ನಾವೇ ಬದುಕಬೇಕು, ನಾವೇ ಮಾಡಬೇಕು ಅಂತ ನಾವು ಅನ್ನಕ್ಕಿಲ್ಲ. ಲಾಭ ಅದೇ ಅಂದರೆ ಅದನ್ನ ನ್ಯಾಯ ರೀತಿಲಿ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಕಳಪೆ ವಸ್ತು ತಂದು ಮಾಡಿಬಿಟ್ರೆ ಆರೋಗ್ಯ ಹಾಳಾದ್ರೆ ಇನ್ನು ತಿರುಗಿ ನೋಡೋಣ ಅಂಗಡಿದಕ್ಕೆ. ನಾವು ಹೆಂಗೆ ಅದನ್ನ ಹೆಂಗೆ ತಗೋತೀವಿ ಒಳ್ಳೆ ತನಕ ಹಂಗೆ ಕಣ್ಮಗ, ಯಾವ್ದು ವಿಷಯದಲ್ಲೂ ಅಷ್ಟೇ. ಅಯ್ಯೋ, ನಾವು ಮಾಡ್ತೀವಿ ಕನಕ. ನಾವು ಒಂಚೂರು ದೊಡ್ಡದಾಗೆ ಹೋಟ್ಲು ಮಾಡ್ಕೊಳ್ಳೋದು ಅನ್ಕೊಂಡಿವಿ. ಆದ್ರೆ ಆಯ್ತದೆ ಒಂದು 5 ಲಕ್ಷ. ಮತ್ತು ದುಡ್ಡು ಕಾಸು ಮಗ, ಕಮ್ಲಿಂಗೆ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡ. ಅತಿಯಾಗಿ ರಿಸ್ಕ್ ಆಗಿ ಮಾಡ್ಕೊಳಕ್ ಹೋಗ್ಬೇಡ ನೀನು. ದುಡ್ಡು ಕಾಸು ಎಲ್ಲಿ ಮಡಿಕೊಂಡಿದ್ದೆ? ಸಾಲನೇ ಮಾಡ್ತೀನಿ ಕಣಕ್ಕ. ಈಗ ನೀನು ಸಾಲ ಮಾಡಿಲ್ವಾ? ಚೀಟಿ ತಗೋತೀನಿ, ಇಲ್ಲ ಮನೆ ಮೇಲೆ ಲೋನ್ ಮಾಡ್ಸ್ಕೊತೀವಿ. ನಿಮ್ಮ ಹೆಸ್ರಲ್ಲಿ ಇದ್ದದ? ಹಾಕೊಡ್ತಾಳೆ ಸೈನ, ಬದುಕ್ತೀವಿ, ಬಾಳ್ತೀವಿ, ನಮ್ಮಿಷ್ಟ ಇದ್ರ ಇರ್ತೀವಿ. ಹರಾಜು ಬರ್ತದೆ, ನಿನಗೇನು ಸೈನ್ ಹಾಕು ಅಂತೀವಿ, ಹಾಕೊಡ್ಬೇಕು ಅವಳು. ಅಯ್ಯೋ, ಮನೆಯ ಮಗ ಅದು ಇದು ಅಂತ ಬಿಸ್ನೆಸ್ ಮಾಡಕ್ಕೆ ಹೋಗಿ ಮನೆ ಮೇಲೆ ಲೋನ್ ತಗೋಬೇಡ ನೀನು. ಆದ್ರೂ ಆಯ್ತು, ಹೋದ್ರು ಆಯ್ತು, ಸುಮ್ಮನೆ ನೀನು ತಗೊಬಿಟ್ಟು ಆಮೇಲೆ ಹಿಂಸೆ ಆಯ್ತದೆ ಕಣ್ಮಗ. ಸುಮಾರಾಗೆ ಮಾಡ್ಕೊ. ಈತ ಈಗ ನಾವು ಮಾಡ್ಕೊಂಡಿವಿ ಅಷ್ಟು ಮಾಡ್ಕೋ. ಇಲ್ಲ ಕನಕ, ನಾವು ಮಾಡಿದ್ರೆ ಅಚ್ಚುಕಟ್ಟಾಗಿರೋದನ್ನೇ ಮಾಡ್ತೀವಿ ದೊಡ್ಡದಾಗಿ. ಏನೋ ಒಳ್ಳೇದಾಗಲಿ ಕಣ್ಮಗ, ಒಳ್ಳೇದಾಗಿ ಮಾಡ್ಕೊಳ್ಳಿ. ಹುಷಾರಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ರವ. ಅಯ್ಯೋ, ನೀನು ಬದುಕೋರು ಬೇಡ ಬೇರೆ ಎಲ್ಲ, ನಾನು ಬದುಕೋರು ಬೇರೆ ಎಲ್ಲ. ನಿನ್ನ ಹೋಟ್ಲಿಗೆ ಬರೋರು ಬಂದೇ ಬರ್ತಾರೆ, ನಮ್ಮ ಹೋಟ್ಲಿಗೆ ಬರೋರು ಬಂದೇ ಬರ್ತಾರವ. ಚೆನ್ನಾಗಿ ಮಾಡ್ಕೊ ಹೋಗು, ಒಳ್ಳೇದಾಲಿ. ಅಯ್ಯೋ, ಒಳ್ಳೇದಾಲಿ ಅಂತಲ್ವಕ ಮಾಡ್ತಾರ ಸಾಲ ಸೋಲ ಮಾಡಿ. ಅದಕ್ಕೆ ಹೋಗ್ಬಿಟ್ಟು ಬರೋದ ಅನ್ಕೊಂಡಿವಿ. ಮನೆ ಮೇಲೆ ಅವಳ ಹೆಸ್ರಲ್ಲ ಅದನ್ನ ಮತ್ತೆ ಹೆಸರಲ್ಲಿ ಹೋಗಿ ಕುಂತವಳೆ ದೊಡ್ಡ ಇವಳಂಗೆ ದೊಡ್ಡದಾಗ ಹೋಗಿ ಬಾಗಿಲು ಮನೆ ಕೂತಾಳೆ. ಅದು ಎಷ್ಟು ಇಸ್ಕೊಂಡಿದ್ದಾಳೆ ಇರ್ಲಿ, ಅವಳನ್ನಂತೂ ಕರೆಯಕ್ಕಿಲ್ಲ. ಸೈನ್ ಹಾಕೊಟ್ಬಿಡಿ ನಮಗೆ ಮನೆಗೆ, ನಾವು ಉಳಿಸ್ಕೊಂಡವು ಬಿಟ್ಟವು ಹಾಳು ಮಾಡವು ಅದ ಹೆಂಗಾರ ಅಲ್ಲಿ. ನಾವಂತೂ ಅಕ್ಕ ನಾವು ಹೋಟ್ಲು ಮಾಡಲೇಬೇಕು. ಮನೆ ಮೇಲೆ ಲೋನ್ ತಗೋತೀನಿ ಹೇಳಿನ ಸಂಘದಲ್ಲಿ ಹಂಗೆ ಕಟ್ಕೊಂಡು ಹೋಗ್ತೀವಿ. ಒಂದು 5 ಲಕ್ಷ ತಗೊಂಡ್ರೆ ತಿಂಗಳಿಗೆ 10,000 15,000 ಕಟ್ಟಬೇಕಾಯ್ತದಂತ ಅಕ್ಕ. ಕಟ್ಕೊಂಡು ಹೋಯ್ತೀನಿ ಕನಕ. ಸುಮಾರಾಗಿ ಅಚ್ಚುಕಟ್ಟಾಗಿರೋದೇ ಮಾಡ್ಕೊಳ್ಳೋದ ಅಂತ. ಮಾಡ್ಕೋವ ಮಾಡ್ಕೋ, ಒಳ್ಳೇದಾಗಲಿ. ಅಯ್ಯೋ, ಇನ್ನೇನಕ್ಕ, ಇದ್ದಂಗೆ ಇರ್ಬೇಕಾ? ಉಟ್ಕೊಳ್ಳೋರು ನೋಡಿ, ತೊಟ್ಕೊಳ್ಳೋರು ನೋಡಿ ನಮಗೆ ಹೊಟ್ಟೆ ಉರಿತದೆ ಕನಕ. ನಮ್ಮ ಜೀವನ ಯಾವಾಗ ಹಂಗೆ ಆಗೋದು ಅಂತ. ಅಯ್ಯೋ, ಹೆಂಗೋ ಇದೊಂದಾರು ನಮ್ಮ ಕೈ ಹಿಡಿದ್ಬಿಟ್ರೆ ಯಾವಾಗೂ ಏನು ಕಮ್ಮಿ ಆಗಿರಕ್ಕಿಲ್ಲ ಮಗ. ಯೋಗಿ ತಂದಿದ್ದು ಯೋಗಿಗೆ, ಜೋಗಿ ತಂದಿದ್ದು ಜೋಗಿಗೆ. ನಾವು ಹೆಂಗೆ ಹೆಂಗೆ ಇರ್ತೀವಿ ಅದರಲ್ಲೇ ತೃಪ್ತಿ ಪಟ್ಕೋಬೇಕು ಹೊರ್ತು ಇನ್ನೊಬ್ರು ನೋಡಿ ಅವ್ರಂಗೆ ನಾವು ಆಗಬೇಕು ಅಂತ ಯಾವತ್ತೂ ಪ್ರಯತ್ನ ಪಡಬಾರ್ದು. ಅದೇ ನಾವು ಮಾಡೋದು ದೊಡ್ಡ ತಪ್ಪು ಕಣ್ಮಗ. ನಮ್ಗೆ ಎಷ್ಟು ಕಾಯ್ತದೋ ಆ ಭಗವಂತ ನಮ್ಗೆ ಎಷ್ಟು ದಾರಿ ತೋರಿದಾನೋ ಅದ್ರಲ್ಲಿ ನೋಡಿ ನಾವು ಖುಷಿ ಪಡಬೇಕು ಹೊರ್ತು ಇನ್ನೊಬ್ರು ನೋಡಿ ನಾವು ಹಂಗಿಲ್ವಲ್ಲ, ನಾವು ಹಂಗೆ ಆದ್ವಲ್ಲ, ಈ ಹಂಗೆ ಹಿಂಗೆ ಅನ್ಕೊಂಡು ಅದನ್ನ ಇದು ಮಾಡ್ಕೊಂಡು ಹೋಗ್ಬೇಡ್ದು ಕಣ್ಮಗ. ಇನ್ನೊಬ್ರ ಆಟಕ್ಕೆ ಹೋಗಿ ಮೂಕಿಸ್ಕೊಳಕ್ಕಾಗದ? ಇದ್ದಂಗೆ ಮಾಡ್ಕೊ ನೀನು. ಅಯ್ಯೋ ಇಲ್ಲ ಕನಕ, ನಾವು ಮಾಡೋದು ಮಾಡ್ತಾ ಹೋಗ್ತೀರೋ ಅಚ್ಚುಕಟ್ಟಾಗಿ ಮಾಡ್ಕೊಳ್ಳೋದ ಅಂತ ಮಾಡ್ಕೊ. ಸರಿ ಬಾ, ಊಟ ಮಾಡ್ಬಾ. ಲತನುವೇ ರಶ್ಮಿನುವೇ ಸೋಬಿತರ್ ಮನೆ ತಕ ಹೋಗಾರೆ. ತರ್ ಫೋನ್ ಮಾಡ್ತೀನಿ. ಬೇಡ ಬೇಡ ಬೇಡ, ಫೋನ್ಗೆ ಏನು ಮಾಡಕ್ಕೆ? ನಾನು ನೋಡ್ದೆ ಅವಲ್ಲ ಇದು ಕೂತಿದ್ರಲ್ಲ, ಮಾತಾಡ್ಲಿ ಸುಮ್ಕಿರು. ಮಾತಾಡ್ಕೊಂಡು ಮಾತಾಡ್ಕೊಂಡು ಅದಕ್ಕೆ ನಾನು ಬರಲಿ. ನೋಡಕ್ಕ ನೋಡು, ನನ್ನ ಅದ್ದಿಗೆ ಎಷ್ಟು ಕರುಬ್ಲಿ ಅಕ್ಕ. ಹಂಗ ನಾನು ಕರ್ದಿ ಭಾವನ ಸೇರಿತಿಲ್ವ ಅವಳನ್ನ? ಒಂದು ಸೀರೆ ತಕ ಬರ್ನಿವಲ್ಲ ಅವಳಂಗೆ. ಅಯ್ಯೋ, ಗೊತ್ತೋ ಗೊತ್ತಿಲ್ವ ಸುಮ್ಕಿರು, ಅವ್ರು ಉರ್ದಿಕ್ಕ ಇಲ್ವಂತೆ ಕತೆ. ಯಾಕೆ ದೇಸ್ವೆ ತಗೊಂಡು ತಗೊಂಡು ಸೀರೆ ಉಡ್ಸ್ತಾ ಕುಂತದ ಅದಕ್ಕೆ ಅವಳು ಗೊತ್ತಿಲ್ವಾ? ಅಯ್ಯೋ, ಅವಳು ಉಡ್ಸ್ಲಿ ಅಂದ್ಬಿಟ್ಟು ಇಲ್ಲಿ ಕಾಯ್ಕೊಂಡು ಕೂತಿದ್ದಾನಕ. ಥೂ, ನಾನು ಹಂಗೆ ಇದ್ರು ಹಂಗೆ ಕಂಡೋರ್ ಆಸೆ ಮಾಡಕ್ಕಿಲ್ಲ. ಉಡ್ಸ್ಲಿ ತೋಡಿಸ್ಲಿ ಅಂತ ನಾನು ಆಸೆ ಮಾಡಕ್ಕಿಲ್ಲ ಕನಕ. ಹಂಗಲ್ಲ ಕಣ್ ಮಗ, ಅರ್ತ್ಕೊಂಡು ನಮ್ಮ ಅತ್ತಿಗೆ ಇರೋಳೊಬ್ಳು ಅಂದ್ಬಿಟ್ಟು ತರಬೇಕಾಗಿತ್ತು ಅವಳು. ಬೇಡ, ಅವಳು ತರಕ್ಕೆ ಇಷ್ಟ ಇಲ್ದಾರೆ ಇರ್ಲಿ ಬಿಡು. ಇನ್ನು ಹಂಗೆ ಇದ್ದೀ ಸೀರೆ ಉಟ್ಕೊಳ್ದಂಗೆ. ಅಯ್ಯೋ, ಅಪ್ಪನಂತ ಸೀರೆ ದೇವ್ರು ಒಂಚೂರು ಕಂಡ್ಬಿಟ್ರೆ ನಾವು ತಕತೀವಿ, ಉಟ್ಕೊತೀನಿ, ಚಿನ್ನಗಳನ್ನು ಮಾಡಿಸ್ಕೊತೀನಿ. ಹೊಸ ಸಮಯ ಬರಬೇಕು ಅಷ್ಟೇ, ಎಲ್ಲ ಒಳ್ಳೇದಾಯ್ತದೆ. ಸುಮ್ಕಿರು, ತಲೆಗೆಡ್ಸ್ಕೊಬೇಡ ಮಗ. ಬಾ, ಊಟ ಮಾಡುವೆ. ಅಯ್ಯೋ ಬೇಡ ಕನಕ, ಹೊಟ್ಟೆ ತುಂಬ್ದಂಗೆ ಅದೇ. ಸರಿ ಆಯ್ತು ಕಣವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂತಾನೆ ಅಕ್ಕ ನಿಂಗಮ್ಮ ಇಲ್ಲ ಇತ್ಲು ಇತ್ಲಲ್ಲಿ ಹೊಸಿ ಕಳೆ ಬೆಳ್ದಿತ್ತಲ್ ಕಿತ್ತಾಕ್ತಾ ಕೂತದೆ. ಓಹೋ, ಇತ್ಲಲ್ಲಿದ್ದದ? ಸರಿ ಕನಕ, ಆಯ್ತು.